Start from 10 rupees. Even a common man has to have the food here. Specials are tandoori chicken and Afghani chicken, dum biryani.
ಏನ್ ಗುರು ಮೀಟ್ ಇದು, ಜ್ಯೂಸಿ ಆಗೈತೆ. ವಾವ್. ಊಟ ಇಲ್ಲ ಅಂತ ಯಾರಿಗೂ ಹೇಳಲ್ಲ ಅಂತೆ. ಸೊ ಇದೇ ನನಗೆ ಇಷ್ಟ ಆಗಿದ್ದು ಮೇನ್ಲಿ ಈ ಒಂದು ಜಾಗಕ್ಕೆ ಬಂದು ವಿಡಿಯೋ ಮಾಡಿ ನಿಮಗೆ ಅದನ್ನ ತೋರಿಸ್ಕೊಡೋಣ ಅಂತ. ಹೆಲೋ ಅಂತ ಶಾರುಖ್ GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬಂದು ಒಂದು ಒಳ್ಳೆ ಈವ್ನಿಂಗ್ ಅಪ್ಪ. ಈವ್ನಿಂಗ್ ಟೈಮಲ್ಲಿ ಆಥೆಂಟಿಕ್ ಆಂಧ್ರ ಕುಸಿನ್, ಎಸ್ಪೆಷಲಿ ಬಂದು ಬಿರಿಯಾನಿ, ಆಮೇಲೆ ಆಂಧ್ರ ಮೀಲ್ಸು ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಜಾಗದ ಸ್ಪೆಷಲ್ ಬಂದು ಇಲ್ಲಿ ಕೇವಲ 10 ರೂಪಾಯಿಂದ ನಿಮಗೆ ಊಟ ಸಿಗುತ್ತೆ ಗುರು. ಏನಿಲ್ಲ, ಬರ್ತೀರಾ, ಒಂದು 10 ರೂಪಾಯಿ ಕೊಟ್ಟರು ಸಹ ನಿಮಗೆ ಇಲ್ಲಿ ಟಿಫನು ಮೀಲ್ಸು ಎಲ್ಲ ನಿಮಗೆ ಇಲ್ಲಿ ಸಿಗುತ್ತೆ. ಓಕೆನಾ?
10 ರೂಪಾಯಿ ಕೊಟ್ಟರೆ ಸಿಗುತ್ತೆ.
ಹಾಂ,
10 ರೂಪಾಯಿ ಕೊಟ್ಟರೆ ಎಲ್ಲ ಸಿಗುತ್ತೆ.
10 ರೂಪಾಯಿ ಕೊಟ್ಟರೆ ಸ್ಟಾರ್ಟಿಂಗ್ ಪ್ರೈಸ್ ಅಂತಿರೋದು ನಾನು. ಈಗ ಒಂದೊಂದು ಕಡೆ ಸ್ಟಾರ್ಟಿಂಗ್ಗೆ 50 ರೂಪಾಯಿಗೆ ಇರ್ತಾರೆ. ಬಟ್ ಇವ್ರು ಬಂದು ಯಾರು ಬೇಕಾದರೂ ಬನ್ನಿ, ಆರಾಮಾಗಿ ಅವ್ರಿಗೆ ಊಟ ಇಲ್ಲ ಅಂತ ಯಾರಿಗೂ ಹೇಳಲ್ಲ ಅಂತೆ. ಸೊ ಇದೇ ನನಗೆ ಇಷ್ಟ ಆಗಿದ್ದು ಮೇನ್ಲಿ ಈ ಒಂದು ಜಾಗಕ್ಕೆ ಬಂದು ವಿಡಿಯೋ ಮಾಡಿ ನಿಮಗೆ ಅದನ್ನು ತೋರಿಸ್ಕೊಡೋಣ ಅಂತ. ಮಿನಿಮಮ್ ಒಂದು ಬಜೆಟ್ ರೇಟಲ್ಲಿ ನಿಮಗೆ ಅಫೋರ್ಡಬಲ್ ರೇಟಲ್ಲಿ ಒಳ್ಳೆ ಊಟ ಎಲ್ಲಿ ಕೊಡ್ತಾರೋ ಆ ಜಾಗದಲ್ಲಿ ಖಂಡಿತವಾಗ್ಲೂ ನಾನಿರ್ತೀನಿ, ನಮ್ಮ ಟೀಮ್ ಇರುತ್ತಲ್ಲಿ. ಸೊ ಅದೇ ರೀತಿನೇ ಈ ಜಾಗಕ್ಕೆ ನಾನು ಬಂದಿರೋದು. ಸೊ ಇಲ್ಲಿ ಸ್ಪೆಷಲ್ ಬಂದು ನಿಮಗೆ ಆಂಧ್ರ ಫುಡ್ಡೇ, ಬಟ್ ಅದನ್ನು ಬಿಟ್ಟು ಮೀಲ್ಸ್ ಇದೆ, ತಂದೂರಿ ಇದೆ, ಚೈನೀಸ್ ಐಟಮ್ಸ್ ಇದೆ, ನಾರ್ತ್ ಇಂಡಿಯನ್ ಫುಡ್ ಇದೆ. ಸೊ it's like ಒಂದು ದೊಡ್ಡ ರೆಸ್ಟೋರೆಂಟಲ್ಲಿ ಏನು ಸಿಗುತ್ತೋ ಅದೇ ಸೇಮ್ ಫುಡ್ ನಿಮಗೆ ಇಲ್ಲಿ ಈ ಒಂದು ಚಿಕ್ಕ ಸೆಟಪ್ ಹೋಟ್ಲಲ್ಲಿ ಸಿಗುತ್ತೆ ನಿಮಗೆ. ಬಂದಿರೋದು ಬಂದು the Andhra Aromas ಅಂತ. ಇದು ಬಂದು ಎಕ್ಸಾಕ್ಟ್ ಆಗಿ ನಿಮಗೆ Suddaguntapalya, C V Raman Nagar. So exact address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಈ ಕಡೆ ಬಾಗ್ಮಂಡಿ ಟೆಕ್ ಪಾರ್ಕ್ ಇದೆ, ಇಲ್ಲಿಂದ ಒಂದು 200-300 ಮೀಟರ್ ಅಷ್ಟೇ ಅದು. ಸೊ ಈ ಕಡೆ ಸುತ್ತಮುತ್ತ IT people ಆಮೇಲೆ PGಗಳು ಜಾಸ್ತಿ ಇದೆ. ಸೊ ಆ ಒಂದು ರೀಸನ್ ಹೇಳ್ಬೋದು ಇವರು ಇಷ್ಟು ಕಡಿಮೆಗೆ ಈ ಒಂದು ಫುಡ್ನ ಕೊಡ್ತಿರೋ ಒಂದು ಕಾರಣ ಅಂತ. ಸೊ ಒಳಗಡೆ ಓನರ್ ಇದ್ದಾರೆ, ಓನರ್ ಹತ್ರ ಮಾತಾಡ್ಸೋಣ. ಸೊ ಒಂದು ಒಳ್ಳೆ like educated person, plus he has like ಒಂದು ಮೈಂಡಲ್ಲಿ ಒಂದಿದೆ ಏನಾರ ಒಂದು ಮಾಡಬೇಕು, ಪ್ಲಸ್ ಒಳ್ಳೆ ಕ್ವಾಲಿಟಿ ಫುಡ್ ಕೊಡಬೇಕು, ಅದರಲ್ಲಿ ಯಾವುದು ಕಾಂಪ್ರಮೈಸ್ ಮಾಡಲ್ಲ ಅಂತ ಎಲ್ಲ ಸ್ಟಾರ್ಟಿಂಗಲ್ಲೇ ಹೇಳಿದ್ರು. ಸೊ ಇದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹೊಟ್ಟೆ ಭಾರಿಯಾಗಿ ಹಸ್ತಿದೆ ಗುರು.
ಆಲ್ರೆಡಿ ಅಂತ ಮಸ್ತ್. ಸೊ ಇವರ ಸ್ಪೆಷಲ್ ಐಟಮ್ಸು ಜೊತೆಗೆ ಒಂದು ಸ್ಟಾರ್ಟ್ರಲ್ಲಿ ಒಂದಷ್ಟು ಲೈಕ್ ವೆರೈಟೀಸ್ ಆಫ್ ಐಟಮ್ಸ್ ತರಿಸಿದ್ದೀನಿ. ಎಸ್ಪೆಷಲಿ ಬಂದು ಇವರ ಸ್ಪೆಷಲ್ ₹149 ಹೈದರಾಬಾದಿ ಬಿರಿಯಾನಿ ಐತೆ. ಆ್ಯಂಡ್ ಇದಕ್ಕೆ ಅವ್ರು ಚಾಲೆಂಜ್ ಮಾಡಿದ್ದು ಬಂದು ಆಥೆಂಟಿಕ್ ಆಗಿ ನೀವು ಹೈದರಾಬಾದ್ ಏನು ಟ್ರೈ ಮಾಡ್ತೀರಲ್ಲ ಸೇಮ್ ಕೈಂಡ್ ಆಫ್ ಬಿರಿಯಾನಿ ಅಂತ ಹೇಳಿದ್ರು. Let's see. And ಇನ್ನು ಅದಕ್ಕಿಂತ ಕಡಿಮೆ ರೇಟಲ್ಲಿರೋ ಮೀಲ್ಸು, ಸೊ ₹109, ₹1 ಕಡಿಮೆನೇ ನಿಮಗೆ. ಆ್ಯಂಡ್ ಈ ಮೀಲ್ಸ್ ಬಂದು ಸೌತ್ ಇಂಡಿಯನ್ ಮೀಲು Unlimited ಆಗಿ ನಿಮಗೆ ಸಿಗುತ್ತೆ ಗುರುವೆ. ದಾಲ್ ಫ್ರೈ ಬಂದ್ಬಿಡುತ್ತೆ, ನಂತರ ಬಂದು ಒಂದು ಆಲೂಗಡ್ಡೆ ಪಲ್ಯ, ರಸಮ್ಮು, ಆಮೇಲೆ ಮಜ್ಜಿಗೆ, ಸೊ ಸ್ವೀಟಾಗಿ ನಿಮಗೆ ಜಿಲೇಬಿ ಇಕ್ಕವ್ರೆ. ಆ್ಯಂಡ್ ರೈಸು ವಿತ್ತು ಈ ಚಿಕ್ಕ ಚಿಕ್ಕ ಬ್ಯಾಟು, ಟೆನ್ನಿಸ್ ಬ್ಯಾಟ್ ಥರ ಇದೆಯಲ್ಲ, ಸೊ ಈ ಸ್ನ್ಯಾಕ್ಸ್ ಎಲ್ಲ ಬಂದ್ಬಿಡುತ್ತೆ. ಸೊ ಎಷ್ಟಕ್ಕೆ ಬೇಕಾದ್ರೂ ಆರಾಮಾಗಿ ಬಾರಿಸ್ಬೋದು. ಆ್ಯಂಡ್ ಅದ್ರ ನಂತರ we have ಸ್ಟಾರ್ಟ್ರಲ್ಲಿ ಪನ್ನೀರ್ ಟೀಕಾ ಇದೆ, ಅದಾದಮೇಲೆ ಚಿಕನ್ ಟೀಕಾ, ಮಶ್ರೂಮ್ ಟೀಕಾ, ನಂತರ ಒಂದು ಅಫ್ಘಾನಿ ಚಿಕನ್ ಟೀಕಾ ಇದೆ. ಇದು ಬಂದು ಇವರ ಸ್ಪೆಷಲ್ ಅಂದರು ಲೈಕ್ ಮಸಾಲೆ ಎಲ್ಲ ನಾವೇ ಹೋಮ್ ಮೇಡ್ ಮಾಡೋದಂತ. ಸೊ ಗುಂಟೂರು ಚಿಕನ್ ಫ್ರೈ ಥರ ಒಂದು ಗ್ರೇವಿ ಥರ ಮಾಡಿಕ್ಕಿದ್ದಾರೆ. ಲೆಟ್ಸ್ ಇದನ್ನು ಟ್ರೈ ಮಾಡೋಣ. ನಂತರ ಬಂದು ಒಂದು ನಾರ್ತ್ ಇಂಡಿಯನಲ್ಲೂ ಒಂದು ಇರಲಿ ಅಂತ ನಾವು ಶಾಹಿ ಪನ್ನೀರ್ ತಗೊಂಡಿದ್ದೀವಿ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಬಂದು ಇದು ಗಾಂಗೂರ ಚಿಕನ್ ಕರಿ. ಎಸ್ಪೆಷಲಿ ಅದರ ಮಸಾಲೆ ಬಂದು ಸಖತ್ ತಿಕ್ಕಾಗಿರುತ್ತೆ. So waiting to try this, try ಮಾಡೋಣಂತೆ. And we have varieties of rotis ಇದೆ, ತಂದೂರಿ ಲೈಕ್ ನಾನ್ ಇದೆ, ಆಮೇಲೆ ಕುಲ್ಚಾನು ಇದೆ, ಅದರಲ್ಲೇ ತಂದೂರಿ ಚಿಕನ್ ಇದೆ. ನಂತರ ಬಂದು Afghani chicken which is like ನಿಮಗೆ ಒಂದು ಹೋಲ್ ಲೆಗ್ ಪೀಸ್ ಜೊತೆಗೆ ಒಂದು ಬ್ರೆಸ್ಟ್ ಪೀಸ್ ಬಂದ್ಬಿಡುತ್ತೆ, ಅಥವಾ ಹೋಲ್ ಉಂಡೆ ಕೋಳಿ ಬೇಕಂದ್ರೂ ನಿಮಗೆ ಇದ್ರಲ್ಲಿ ಸಿಗುತ್ತೆ. So this is also a type of ಒಂದು ಪನ್ನೀರ್ ಕರಿನೇ ತಗೊಂಡಿದ್ದೀವಿ. ಆ್ಯಂಡ್ ಚೈನೀಸ್ ಐಟಮಲ್ಲಿ ನಮ್ಮ ಹತ್ರ ಚಿಕನ್ ನೂಡಲ್ಸ್ ಇದೆ. ಫಸ್ಟ್ ಬಂದು ನಾವು ಈ ಪನ್ನೀರ್ ಟೀಕಾಯಿಂದ ಇಳಿಯೋಣಪ್ಪ. ತಂದೂರಲ್ಲಿಕ್ಕೆ ಸುಟ್ಟಿರೋದು, ಸೊ ಅದರ ಸ್ಮೋಕಿ ಫೀಲ್ ನಿಮಗೆ ಪನ್ನೀರಲ್ಲಿ ಬರುತ್ತೆ. ನಂತರ ಒಂದು ಆ ಬೇಸ್ ಮಸಾಲೆ ಆಗುತ್ತಲ್ಲ, ಅದು ಅದ್ಭುತವಾಗೈತೆ. ಗುಡ್, ಟ್ರೈ ಮಾಡ್ಬೋದು. ನೀವು ಪನ್ನೀರ್ ಟೀಕಾ ಲವರ್ ಆಗಿದ್ರೆ, ವೆಜ್ ಲವರ್ಸ್ ಆಗಿದ್ರೆ ನಿಮಗೆ ಪನ್ನೀರ್ ಟೀಕಾ ಖಂಡಿತವಾಗ್ಲೂ ಇಷ್ಟ ಇರುತ್ತಲ್ಲ, ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ನಂತರ we have chicken tikka ಇದೆ. ಇದ್ರ ಪೀಸ್ ನಿಮಗೆ ಬ್ರೋಕ್ ಮಾಡಿ ತೋರಿಸ್ತೀನಿ ನೋಡಿ, ಏನು ಲೆವೆಲಿಗೆ ಬಂದೈತೆ ಅಂತ. ಜ್ಯೂಸೇ ಆಗೈತೆ ಇವರು ಒಳಗಡೆ. ಓಹೋ, ಎಲ್ಲದರಲ್ಲೂ ಬೇರೆ ಬೇರೆ ಮಸಾಲೆ. ಆ್ಯಕ್ಚುಲಿ ಅದಕ್ಕಿದಕ್ಕೂ ಸಿಮಿಲರ್ ಆಗಿ ತುಂಬ ಕಡೆ ನೋಡಿದ್ದೀನಿ, ಒಂದೇ ಮಸಾಲೆ ಬಂದು ಎಲ್ಲ ಚಿಕನ್ ಟೀಕಾ, ಎಲ್ಲ ವೆರೈಟೀಸ್ ಟೀಕಾಗೂ ಒಂದೇ ಮಸಾಲೆ ಯೂಸ್ ಮಾಡ್ತಾರೆ. ಬಟ್ ಇವ್ರು ಬಂದು ಪನ್ನೀರ್ ಟೀಕಾಗೆ ಬೇರೆ ಐತೆ, ಇದಕ್ಕೆ ಬೇರೆ ಐತೆ. ಲೇಟಾಗಿ ಸ್ವಲ್ಪ ಆ ಜ್ಯೂಸಿ ಕೈಂಡ್ ಆಫ್ ಮಸಾಲೆ ಇದಕ್ಕೆ ಬಳಸೋರೆ, ಅದ್ಭುತ. CM ನಿನಗೆ ಚಿಕನ್ ಟೀಕಾ ಕೊಡೋಲ್ಲ ನಾನು, ಆ ರೇಂಜಿಗೆ ಐತೆ ಅದು. ಆ್ಯಂಡ್ ನೆಕ್ಸ್ಟ್ we have ಇವರ ಮಶ್ರೂಮ್ ಟೀಕಾ ಐತೆ. ಸೊ ಇದನ್ನ ಟ್ರೈ ಮಾಡೋಣ. ಮಶ್ರೂಮಲ್ಲಿ ನನಗೆ ಇಷ್ಟ ಆಗದೆ ಅದು ಬೈಟ್ ಮಾಡಿದ ತಕ್ಷಣ ಒಂದು ವಾಟರ್ ಕಂಟೆಂಟ್ ನಮಗೆ ಬಸ್ಟ್ ಆಗುತ್ತೆ. ಆಹಾ, ಮೈಲ್ಡಾಗಿ ಆ ಒಂದು ಒಂದು ಹುಳಿ ಅಂಶ ಬರುತ್ತೆ. ನಂತರ ಅದೇ ರೀತಿ ಆ ಮಸಾಲೆಲಿರೋ ಒಂದು ಸ್ವೀಟ್ನೆಸ್ಸು.
ಈ ಮೂರು ಟೀಕಲ್ಲಿ ನನಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಇವರ ಪನ್ನೀರ್ ಆ್ಯಂಡ್ ಚಿಕನ್ ಅಂತೀನಿ. ಬಟ್ ಎಸ್ಪೆಷಲಿ ಚಿಕನ್ ಅದ್ಭುತ. ನಾನ್ ವೆಜ್ ಲವರ್ಸ್ ಆಗಿದ್ರೆ ಡೆಫಿನೆಟ್ಲಿ ಇಷ್ಟಪಡ್ತೀರಾ. So without any end up ಮೀಲ್ಸಿಗೆ jump ಆಗಿಬಿಡೋಣ. South Indian meal ಅದು Unlimited ಅಂತೆ. ಸುತ್ತಮುತ್ತ ಇಲ್ಲಿ PGಗಳು ಜಾಸ್ತಿ ಇದೆಯಲ್ಲ, ಸೊ ಒಂದು ಒಳ್ಳೆ ಅಫೋರ್ಡಬಲ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಫುಡ್ನ ಟ್ರೈ ಮಾಡ್ಬೇಕಂತಂದ್ರೆ ಡೆಫಿನೆಟ್ಲಿ ಇಲ್ಲಿ ಬನ್ನಿ. ಸೊ ಇದನ್ನು ಟ್ರೈ ಮಾಡಿಬಿಟ್ಟು ನಿಮ್ಗೆ ಹೇಗಿದೆ ಅಂತ ತಿಳಿಸ್ತೀನಿ. ದಾಲ್ ಕರು ಏನು ಗುರು ಹಿಂಗೈತಿದು? ನಾವು ಮನೇಲಿ ಮಾಡ್ತೀವಲ್ಲ ಸಿಂಪಲಾಗಿ, ಜಾಸ್ತಿ ಓವರ್ ಮಸಾಲೆ ಗಿಸಾಲೆ ಹಾಕ್ದರೆ ಸಿಂಪಲಾಗಿ ಮಾಡ್ತೀವಲ್ಲ, ಸೇಮ್ ಕೈಂಡ್ ಆಫ್ ಟೇಸ್ಟ್ ನಿಮಗೆ ಆ ದಾಲ್ ಫ್ರೈ ಸಿಗುತ್ತೆ. ಆ್ಯಂಡ್ ಆಲೂಗಡ್ಡೆ ಐತೆ, ಆಮೇಲೆ ಜಿಲೇಬಿ ಐತೆ. ಬೇಕೇನೋ ಜಿಲೇಬಿ? ಬೇಗ ಬೇಡ, ಆದರೂ ಚಿಕನ್ ಬೇಕು. ಸರಿಯಾಗಿರೋ ನೀನು ಜಿಲೇಬಿ ಬೇಡ, ಚಿಕನ್ ಬೇಕಂತ ಅವನೇ. ಆ್ಯಂಡ್ ಇದು ಬಂದು ನಮ್ಮ ಟೆನ್ನಿಸ್ ಬ್ಯಾಟ್ ಬ್ರೋಕ್ ಮಾಡಿಕೊಂಡು ಆಲೂಗಡ್ಡೆ ಇರುತ್ತೆ. ಆಲೂಗಡ್ಡೆ ಇಲ್ಲ ಗುರು, ಅದು ಆಲೂಗಡ್ಡೆ ಜೊತೆಗೆ ಕ್ಯಾಬೇಜ್ ಗೋಬಿನೂ ಹಾಕವ್ರೆ ಜೊತೆಗೆ. ಈಕ್ವಲಿ ಎಲ್ಲ ಡಿಶಸಲ್ಲೂ ಮಸಾಲೆ ಬಂದು ಅತಿ ಹೆಚ್ಚಾಗಿಲ್ಲ. ಆ ಡಿಶ್ಶಿಗೆ ಎಷ್ಟು ಬೇಕೋ ಅಷ್ಟೇ ಮಸಾಲೆ ಅನ್ನೋದು ಹಾಕಿರೋದು. ಸೊ that ನಿಮಗೆ ಜಾಸ್ತಿ ಆಸಿಡಿಟಿ ಫೀಲಿಂಗ್ ಅನ್ನೋದು ಬರೋದು ಅದೇನಿರಲ್ಲ. ಆ್ಯಂಡ್ ರೈಸಲ್ಲಿ ಒಬ್ಬರು ಸೋಡಾ ಹಾಕ್ತಾರೆ. ಸೋಡಾ ಹಾಕೋದ್ರಿಂದ ನಿಮಗೆ ಒಂದು ಎರಡು ಬೈಟಲ್ಲಿ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಬಟ್ ಇಲ್ಲಿ ಈ ರೈಸ್ನ ಆರಾಮಾಗಿ ಖಾಲಿ ಮಾಡ್ಬೋದು. ಆ್ಯಂಡ್ ಫಸ್ಟ್ ಸತಿ ಸರ್ವ್ ಮಾಡೋದು ಅದನ್ನೇ ನಿಮಗೆ ಪೋರ್ಷನ್ ಜಾಸ್ತಿ ಕೊಡ್ತಾರೆ. ಸೊ ಅದನ್ನು ಆದ್ಮೇಲಿಂದ ಬೇಕಂತಂದರೆ you can ಕೇಳ್ಬೋದು ನೀವು.
I forgot to tell you, we don't add any sodas in the rice.
Yeah, that's what I mention. ಅಲ್ಲಿಂದ ಓನರ್ ಹೇಳ್ತಾರೆ ನಾವು ಸೋಡಾ ಆ್ಯಡ್ ಮಾಡಲ್ಲ ಅಂತ. ಅದು ಟೇಸ್ಟಲ್ಲೇ ಗೊತ್ತಾಗ್ಬಿಡುತ್ತಲ್ಲ ಅದು ಹೇಗಿರುತ್ತೆ, ಅಲ್ಲಿನ ಊಟ ಎತ್ತ ಏನಂತ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಟಾರ್ಟ್ರಿಂದ ಒಂದು ಐಟಮ್ ಟ್ರೈ ಮಾಡಿಬಿಡೋಣ. This is Afghani chicken tikka. ಆಹಾ, ವಾವ್, ಏನು ಗುರು ಇದು. ಇವರ ನಾರ್ಮಲ್ ಚಿಕನ್ ಟೀಕಾ ಟ್ರೈ ಮಾಡಿದಾಗ ಒಂದು ಟೇಸ್ಟ್ ಇತ್ತು, ಬಟ್ ಅಫ್ಘಾನಿ ಟ್ರೈ ಮಾಡಿದಾಗ it has mild ಒಂದು ಸ್ವೀಟ್ನೆಸ್ ಬರುತ್ತೆ, ಹುಳಿ ಅಂಶ ಇರುತ್ತೆ. ಆ್ಯಂಡ್ ಆ ಮಲೈ ಕನ್ಸಿಸ್ಟೆನ್ಸಿ ಅಂತೀವಲ್ಲ, ಕಂಪ್ಲೀಟಾಗಿ ಸಖತ್ತಾಗೈತೆ. ಸೊ ನಮ್ಮ ಹತ್ರ ಬಂದು ರೋಟಿ ಐತೆ, ಆಮೇಲೆ ಕುಲ್ಚಾ ಐತೆ, ಆಮೇಲೆ ನಾನ್ ಐತೆ. ಸೊ ನಾನೊಂದು ನಾನ್ ತಗೊಂತೇನಪ್ಪ. ನಾನ್ ತಗೊಂಡು will have this ಗಾಂಗ್ರಾ. ಇದನ್ನ ಮಾತ್ರ ಅವರು ಲೈಕ್ ತುಂಬ ಸತಿ ಒತ್ತಿ ಹೇಳಿದ್ರು ಸ್ಪೆಷಲ್ ಆಗಿ ಮಾಡ್ತೀವಿ ಅಂತ. I want try this. Yeah, so ಅದರಲ್ಲಿ ಪ್ಲೇನ್ ಗ್ರೇವಿ ಮಾತ್ರ ಇರುತ್ತೆ. ಸೊ ಅದನ್ನ ಮಾತ್ರ ಫಸ್ಟ್ ಬೈಡೋಗ್ಬಿಡ್ತೀನಿ. ವಾವ್, ಹೋಲ್ ಹಂಗೆ ಈ ಬೆಳ್ಳುಳ್ಳಿ ಇರುತ್ತಲ್ಲ, ಹೋಲಲ್ಲಿ ಪೀಸ್ ಬಿಡಿಸಿ ಹಂಗೆ ಹಾಕ್ಬಿಟ್ಟವ್ರೆ. ಆಮೇಲೆ ಗಾಂಗೂರ ಅನ್ನೋದು ಒಂದು ರೀತಿ ನಿಮಗೆ ಅದೊಂದು ಸೊಪ್ಪುನೇ, ಆ ಸೊಪ್ಪಿನ ಟೇಸ್ಟ್ ಬಂದು ಹುಳಿ ಅಂಶ ಇರುತ್ತೆ ಅದರಲ್ಲಿ. ಆ್ಯಂಡ್ ಇವ್ರು ಮಾಡಿರೋದ್ರಲ್ಲಿ ಒಳ್ಳೆ ತಿಕ್ಕು ಗ್ರೇವಿ ಥರ ಮಾಡೋರೆ. ಆ್ಯಂಡ್ ರೋಟಿಗಳೆಲ್ಲ ಹೋದರೆ ಅದ್ಭುತವಾಗಿರುತ್ತೆ ಗುರು, ಖಂಡಿತವಾಗ್ಲೂ ಟ್ರೈ ಮಾಡಿ.
ಆ ಮಸಾಲೆ ಒಳಗಡೆ ಚಿಕನ್ ವರೆಗೆ ಇನ್ಫ್ಯೂಸ್ ಆಗೈತೆ. ರಿಯಲಿ ಎಂಜಾಯಿಂಗ್ this ಗುರು. ಹಲವಾರು ಐಟಮ್ಸ್ ಐತೆ, ಖಂಡಿತವಾಗ್ಲೂ ಇಷ್ಟು ಐಟಮ್ಸ್ ಟ್ರೈ ಮಾಡೋಕೆ ನನ್ನ ಕೈಯಲ್ಲಿ ಆಗಲ್ಲ. ಸೊ ಇವೆಲ್ಲ ನಿಮಗೆ ತೋರಿಸ್ತೀನಿ ನಾನು, ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಬಟ್ ಗೋಂಗೂರ ನಾನು ಟ್ರೈ ಮಾಡಿದ್ದೀನಿ ಇವರ ಔಟ್ ಆಫ್ 4 ಕರೀಸಲ್ಲಿ. ಸೊ ಡೆಫಿನೆಟ್ಲಿ ನೀವು ಬಂದಾಗ ಬೇರೆ ಬೇರೆ ಟ್ರೈ ಮಾಡಿಬಿಟ್ಟು ನನಗೆ ಹೇಗಿತ್ತು ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಬಂದು ಬಿರಿಯಾನಿ ಇಲ್ಲಕ್ಕಿಂತ ಮುಂಚೆ chicken tandoor. So chicken tandoori try ಮಾಡೋಣ. ಸಿ ಜುಮ್ ಜುಮ್ ಜಲ್ದಿ ಬಾ, ಇಲ್ಲಿ ನೋಡಿ ಇಲ್ಲಿ. ಪೋಪ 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 ಪೋಪ, ಏನು ಗುರು ಮೀಟ್ ಇದು, ಜ್ಯೂಸಿ ಆಗೈತೆ. ವಾವ್, ತುಂಬ ಕಡೆ ತಂದೂರಿ ಟ್ರೈ ಮಾಡಿದ್ದೀನಿ. ಮಸಾಲೆ ಬಂದು ಒಂದೊಂದು ಕಡೆನೂ ಒಂದೊಂದು ರೀತಿ ಕೊಡ್ತಾರೆ, ಅವರವರ ಯೂನಿಕ್ನೆಸ್ ಇರುತ್ತೆ. ಬಟ್ ಇವರ ಮಸಾಲೆ ಬಂದು ಅಥೆಂಟಿಕ್. ಈ ಡೆಲ್ಲಿ ಕಡೆ ಎಲ್ಲ ಹೋಗ್ಬಿಟ್ರೆ, ಡೆಲ್ಲಿ ಅಂದರೆ ನಾರ್ತ್ ಸೈಡ್ ಎಲ್ಲ ಹೋಗ್ಬಿಟ್ರೆ ಒಂದು ತಂದೂರಿ ಅನ್ನೋದು ಮಾಡ್ತಾರೆ ಗುರು. ಅಲ್ಲಿನ ಮಸಾಲೆನೇ ಲೈಟಾಗಿ ಒಂಚೂರು ಖಾರನೂ ಇರುತ್ತೆ, ಹುಳಿ ಅಂಶನೂ ಇರುತ್ತೆ. ಸೇಮ್ ಟೇಸ್ಟ್ ನನಗೆ ಇಲ್ಲಿ ಸಿಗ್ತೈತೆ. ಆ್ಯಂಡ್ ಅದೇ ರೀತಿ ಸಾಫ್ಟ್ ಆಗೂ ಐತೆ ಮೀಟು. ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಆ್ಯಂಡ್ ಫೈನಲಿ ಇವಾಗ ಇವರ ಸ್ಪೆಷಲ್ ಬಿರಿಯಾನಿಗೆ ಇಳಿಯೋಣ. ಬಿರಿಯಾನಿ ಬಜೆಟ್ ಫ್ರೆಂಡ್ಲಿ ಬಿರಿಯಾನಿ ಅದರಲ್ಲೂ. ಸೊ ರೈಸ್ ಜೊತೆಗೆ ಸ್ವಲ್ಪ ಹಂಗೆ ಟ್ರೈ ಮಾಡೋಣಂತೆ. ಆ್ಯಕ್ಚುಲಿ ಇವ್ರು ಬಂದು ಮಸಾಲೆ ಮಿಕ್ಸ್ ಮಾಡೋನೇ ಕೊಡ್ತಾರೆ, ಬಟ್ ನಿಮಗೆ ಇನ್ನೂ ಮಸಾಲೆ ಜಾಸ್ತಿ ಬೇಕಂತಂದರೆ ನೀವು ಅವ್ರ ಹತ್ರ ಕೇಳಿ ಹಾಕ್ಸ್ಕೋಬೋದು. Because Hyderabadi biryani ಎಲ್ಲ ಮಸಾಲೆ ಜಾಸ್ತಿ ಇರಬೇಕು, ಆವಾಗಲೇ ಅದರ ಆ್ಯಕ್ಚುಯಲ್ ಟೇಸ್ಟ್ ನಿಮಗೆ ಸಿಗುತ್ತೆ. ರೈಸ್ ನೋಡ್ತಿರ್ಬೋದು, ಸಖತ್ ಮೃದುವಾಗೆ ಉದುರುದ್ರಿಯಾಗೆ, ಅದು ತಿನ್ನಕ್ಕೆ ಮನ್ಸು ಬರ್ಬೇಕು ಗುರು, ಆ ಥರ ಮಾಡ್ಕೊಡ್ತಾರೆ ಗುರು. ಆಬ್ವಿಯಸ್ಲಿ ಬಾಸ್ಮತಿಯಲ್ಲೂ ಕ್ವಾಲಿಟಿ ಬರುತ್ತೆ, ಒಂದೊಂದು ಬಾಸ್ಮತಿ ರೈಸಲ್ಲೂ ಒಂದೊಂದು ಟೇಸ್ಟ್ ಇರುತ್ತೆ. ಆ್ಯಂಡ್ ಇವ್ರು ಬಳಸಿರೋ ಬಾಸ್ಮತಿ ರೈಸ್ಗೆ ಆ ಕೊಡ್ತಿರೋ ಬಜೆಟ್ ಪ್ರೈಸ್ಗೆ ಖಾರ ಎಷ್ಟಿರಬೇಕು ಬಳಸಿರೋದ್ರಲ್ಲಿ, ಓಕೆನಾ? ಖಾರ, ಆಮೇಲೆ ಆ ಘಮ, ಮೇಯ್ನ್ಲಿ ಇವರ ಟ್ಯಾಗ್ಲೈನ್ ಇದೆಯಲ್ಲ the Andhra aromas ಅಂತ, ಅದು ಬಂದು ಪರ್ಫೆಕ್ಟ್ಲಿ ಮ್ಯಾಚ್ ಆಗ್ತೈತೆ ಬಿರಿಯಾನಿಯಲ್ಲಿ. ನಾನು ಯಾವುದೇ ಡಿಶ್ಶು ಒಂದು ಬೈಟಿಗಿಂತ ಜಾಸ್ತಿ ತಿಂತಿದ್ದೀನಿ ಅಂತಂದರೆ ಅದು ನನಗೆ ತುಂಬ ಇಷ್ಟ ಆಗೈತೆ ಅಂತ ಅರ್ಥ. ಸುಮಾರು ಡಿಶ್ಗಳು ಟ್ರೈ ಮಾಡಿದೆ. ಆ್ಯಂಡ್ ಚಿಕನ್ ಪೀಸ್ ನೋಡ್ತಿರ್ಬೋದು, ಇದರಲ್ಲಿರೋ ನೋಡಿ ಸಖತ್ತಾಗಿ ಬಂದೈತೆ. ಸ್ಲೋ ನಮ್ಮ ಪ್ರಾಸೆಸಲ್ಲಿ ಕುಕ್ ಮಾಡ್ತಾರೆ ಈ ಬಿರಿಯಾನಿ ಎಲ್ಲ, ಅದ್ಭುತವಾಗಿರುತ್ತೆ. ಸೊ ಒಂದು ಪೀಸ್ ತಗೊಂಡು ಲೈಟಾಗಿ ರೈತ ಇದ್ರ ಮೇಲೆ ಹಾಕೊಂಡು ಅದನ್ನ ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ರೈತ ಹಾಕೊಂಡು ಈ ಥರ ಪೀಸ್ ಸ್ವಲ್ಪ ತಗೊಂಡು ಟ್ರೈ ಮಾಡಿ ನೋಡಿ. ಸುತ್ತಮುತ್ತ ನಾನು ಆಲ್ಮೋಸ್ಟ್ ಇಲ್ಲಿ ಬರ್ತಿದ್ದಾಗ 1ರಿಂದ 2 ಕಿಲೋಮೀಟರ್ ಒಳಗೆ ಒಂದು ಈ ಥರ ಅಥೆಂಟಿಕ್ ಆಗಿ ಒಂದು ಕುಸಿನ ಸರ್ವ್ ಮಾಡೋ ರೆಸ್ಟೋರೆಂಟ್ ಸುತ್ತಮುತ್ತ ಎಲ್ಲೂ ಇಲ್ಲ. ಚಿಕ್ಕ ಚಿಕ್ಕ ಹೋಟ್ಲುಗಳವೆ, ಈ ಬ್ರೇಕ್ಫಾಸ್ಟ್ ಸರ್ವ್ ಮಾಡೋದಿರಲಿ, ಟಿಫನ್ ಐಟಮ್ಸ್ ಇವೆಲ್ಲ ಇದೆ. ಬಟ್ ಅಥೆಂಟಿಕ್ ಆಗಿ ಬರೀ ಈ ಥರ ಕುಸಿನ್ ಇರುತ್ತಲ್ಲ ಪರ್ಟಿಕ್ಯುಲರ್ ಆಗಿ ಸಪ್ರೇಟ್ ಆಗಿ ಈ ಥರ ಸರ್ವ್ ಮಾಡೋ ಒಂದು ರೆಸ್ಟೋರೆಂಟ್ ಇರಲಿಲ್ಲ. ಬಟ್ ಈ ಸುತ್ತಮುತ್ತ ಸರೌಂಡಿಂಗಲ್ಲಿ ಇರೋ PGಗಳಿದೆಯಲ್ಲ, ಸೊ ಅವ್ರಿಗೆಲ್ಲ ಒಂದು ಒಳ್ಳೆ ಸ್ಪಾಟ್ ಇದೆ. ಡೆಫಿನೆಟ್ಲಿ ನೀವು ಈ ವಿಡಿಯೋ ನೋಡ್ತಿದ್ರೆ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅದೇ ರೀತಿ ಬಂದು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೋಗಿ.
ಆಲ್ರೈಟ್ ಅಂತ ಸೊ ಮಿಸ್ಟರ್ ಕ್ರಾಂತಿ ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ. Yeah.
Super. So ಹೇಳಿ, ಯಾವಾಗ ಶುರು ಮಾಡಿದ್ರಿ?
This basically I started a month ago. It's been a month.
Okay,
So April 8th I started it. Both veg and non-veg, Andhra style and North Indian style, both we have. So far it is going good.
so let me know like location and timings of the place.
Yeah, timings morning 7 o'clock it will start.
Okay,
From 7 o'clock to 11:30 we'll serve breakfast, and from 12 o'clock to 3 o'clock we'll serve lunch.
ಬ್ರೇಕ್ಫಾಸ್ಟಲ್ಲಿ ಏನೇನು ಸಿಗುತ್ತೆ?
So breakfast will have all the items, idli vada, all kind of dosa items, and our special is onion uttappam and masala dosas, and especially pesarattu upma.
Okay, in a budget rate.
Yeah, in a budget rate.
You said like starting from 10 rupees. ಹಾಂ,
Yeah, it will start from 10 rupees because everybody has to have that. That's what my aim.
yeah.
Even a common man has to have the food here. So I started from the 10 rupees. So one idli it will cost 10 rupees. Yeah, from 10 rupees to maximum 450 is the top price of here.
And one more thing, portion of the like food ನೀವು ಕೊಡ್ತಿರಲ್ಲ, it's more than really.
Yeah. Thank you, thank you.
ಯಾಕಂದ್ರೆ ಮೀಲ್ಸ್ ಟ್ರೈ ಮಾಡಿದ್ನಲ್ಲ, so that is like 109 rupees, right? 109.
Yeah, 109. It is unlimited food. It is basically Andhra style food.
Okay,
109 is the price of it, and unlimitedly you can have. Yeah, full of stomach.
like first serving ಅಲ್ಲೇ ಜಾಸ್ತಿ Portion full ಜಾಸ್ತಿನೇ ಕೊಡ್ತೀರಾ ನೀವು.
Yes, yes.
Let me know like Andhra foods ಅವೆಲ್ಲ ಸ್ಪೆಷಲ್ ಏನೇನು ಸಿಗುತ್ತೆ ನಿಮ್ಮ ಹತ್ರ?
Gongura curries you will get.
Okay,
Gongura chicken biryani. In biryanis we have 4 types of biryani: Hyderabadi dum biryani, Gongura biryani, Guntur biryani, and boneless chicken biryani. And in curries also we have multiple curries, especially for Andhra specials, Gongura chicken gravy and palak chicken curry and Andhra special chicken curry. Apart from this, North Indian styles also we have paneer kadai, chicken kadai, and do pyaza, lababdar.
okay,
So all those stuff we'll get.
it's like ಒಂದು ಕಾಂಪ್ಯಾಕ್ಟ್ ಪ್ಲೇಸೇ, ಬಟ್ ಏನಂತಂದ್ರೆ ಒಂದು ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಏನು ಸಿಗುತ್ತೋ ಎಲ್ಲ ಸೇಮ್, ಎಲ್ಲ ಕುಸಿ ನಿಮ್ಮ ಹತ್ರ ಸಿಗುತ್ತೆ.
Yeah. Correct.
Exactly right?
Yeah, ಎಲ್ಲ ಸಿಗುತ್ತೆ.
Super. And budget ಪ್ರೈಸಿಗೆ ಬಂದಾಗ ನನಗೆ ತುಂಬ ಅಫೋರ್ಡಬಲ್ ಅನಿಸ್ತು. And the quality of serving really great, and especially biryani
Yeah. Biryani is special at our restaurant. So we are giving biryani, chicken dum biryani for only 149, which is a reasonable price.
in this locality comparatively.
Yeah, in this locality, yeah.
ಹಾಂ,
A person who have more appetite is one person can have, or normally two people can have one biryani.
Yeah, one portion of ನೀವು ಬಾಲ್ ನೋಡ್ತಿರಲ್ಲ, ಸೊ ಒನ್ Portion ತಗೊಂಡ್ರೆ ಸಾಕು, ಆರಾಮಾಗಿ ಇಬ್ರು ಶೇರ್ ಮಾಡ್ಕೋಬೋದು ಅದನ್ನ.
Yeah. So the recipes, especially for the biryani masalas, we prepare our own masalas. We don't use any packet masalas. Whatever masalas we go and we buy premium masalas, and we prepare, we grind them and we mix it and we prepare all the masalas.
So it's completely home made.
Yeah, it's completely homemade. Yeah, almost 18 type of masalas you will get it in the biryani, for single biryani.
And like for a single biryani. <laughs> Okay, and like ಅದನ್ನು ಹೇಳಿದ್ರು ಲೈಕ್ ಒಂದು ವಿಡಿಯೋ ಲೈಕ್ ಶೂಟ್ ಮಾಡೋಕ್ಕಿಂತ ಮುಂಚೆ ಈ ರೆಸಿಪೀಸ್ ಬಗ್ಗೆ ಎಲ್ಲ ಲೈಕ್ ಕಂಪ್ಲೀಟ್ ಆಗಿ ಇವರ Grand mother, so like ಅವರ ಟಚ್ ಇರುತ್ತೆ ಇದರಲ್ಲಿ.
Yeah. Yeah, from yeah, it's yeah, they touch whatever we are using at our home, similar things we are making it.
okay, ಹಾಂ,
Yeah.
super super. What do want say for our audience
Yeah, I just wanted to. I'm just trying to give good quality food with good taste and yeah, with affordable price.
with affordable price? ಹಾಂ,
Come and enjoy the food.
yes sure.
Yeah, thank you.
Thank you sir. So yes, that's it ನಮ್ಮ. Hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಸುತ್ತಮುತ್ತ ಇದೀರಂತಂದ್ರೆ Suddaguntepalya, C V Raman Nagar, exact address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಒಂದು ಬಜೆಟ್ ರೇಟಲ್ಲಿ ಒಂದು ಕ್ವಾಲಿಟಿ ಫುಡ್ಡು, ಸೊ ಅದರಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ, ಟೇಸ್ಟಲ್ಲಿ ಯಾವುದು ಕಾಂಪ್ರಮೈಸ್ ಇರಲ್ಲ. ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ.
Yeah.
Until then, bye from Shahrukh.
Yeah, and our specials are tandoori chicken and Afghani chicken dum biryani.
Okay, ಹಾಂ,
Yeah, those are our specials here.
Okay,
And yeah, I forgot to tell my name. My name is Kranti.
<laughs> Bye bye sir.
Yeah.
ಒಂದು ಬಾಯಲ್ಲಿ ಬಿಡಿ ಹಾಗೆ.
Yeah, bye. See you.
Bye bye bye.